ಬೆಂಗಳೂರಿನ ಗಾಂಧಿನಗರ ವಿಧಾನಸಭಾ ಕ್ಷೇತ್ರ ಜಾತ್ಯತೀತ ಜನತಾದಳ ಪಕ್ಷದ ಸದಸ್ಯತ್ವ ನೋಂದಾವಣೆ ಅಭಿಯಾನ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಜೆಡಿಎಸ್ ಪಕ್ಷದ ಎಲ್ಲಾ ಪ್ರಮುಖ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿದ್ದರು. ಮುಖ್ಯವಾಗಿ ವಿಧಾನ ಪರಿಷತ್ ಸದಸ್ಯರಾದ ಟಿ.ಎ. ಶರವಣರವರು, ಮಾಜಿ ವಿಧಾನ ಪರಿಷತ್ ಸದಸ್ಯರು, ನಗರ ಜಿಲ್ಲಾ ಅಧ್ಯಕ್ಷರಾದ ಎಚ್.ಎಂ. ರಮೇಶ್ ಗೌಡರವರು, ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದ ಆರ್ಎಲ್ಎನ್ ಮೂರ್ತಿರವರು, ಮಾಜಿ ಶಾಸಕ ಕೆಎ ತಿಪ್ಪೇಸ್ವಾಮಿ, ಮಹಿಳಾ ವಿಭಾಗದ ಅಧ್ಯಕ್ಷರಾದ ಶ್ರೀಮತಿ ಶೈಲಾ ಸಂತೋಷ್ ರಾವ್ ರವರು ಭಾಗವಹಿಸಿದ್ದರು. ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಎಲ್ಲ ವಾರ್ಡ್ಗಳಲ್ಲಿ ಜೆಡಿಎಸ್ ಪಕ್ಷದ ನೋಂದಣಿ ಕಾರ್ಯಕ್ರಮ ಮಾಡಿ ಪಕ್ಷ ಸಂಘಟನೆ ಮಾಡಲಾಗುವುದು ಎಂದು ಹೇಳಿದರು.
ಇವತ್ತು ಈ ಗಾಂಧಿನಗರ ವಿಧಾನಸಭಾ ಕ್ಷೇತ್ರ ಅಧ್ಯಕ್ಷನಾದ್ಮೇಲೆ ನಾನು ಏನು ಈ ಸಂಘಟನೆ ಮಾಡಬೇಕು ಅಂತೇಳಿ ನಮಗೆ ರಮೇಶ್ ಗೌಡರು ನನಗೆ ಅಧಿಕಾರ ಕೊಟ್ಟರು, ಫಸ್ಟ್ ಅವರಿಗೆ ವಂದಿಸ್ತೀನಿ ನಾನು. ಅದಕ್ಕಿಂತ ಮುಂಚೆ ನಾನು ಅವಲೇ ಎರಡು ಮಾತಾಡಿ ನಿಲ್ಲಿಸ್ಬಿಟ್ಟೆ ಅಂತ ಹೇಳಿದ್ರು. ಹೌದು, ಸತ್ಯ. ನನಗೆ ಇವತ್ತು ಉದ್ದೇಶ ಏನಿದೆ, ನಾವೇನು ಮಾಡಬೇಕು, ಯಾವ ಥರ ಕಾರ್ಯಚಟುವಟಿಕೆ ಮಾಡಿಕೊಂಡು ನಮ್ಮ ಪಕ್ಷದ ಅಧಿಕಾರ ತರಬೇಕು ಅಂತ ತಮ್ಮಲ್ಲಿ ನಾನು ಇವತ್ತು ಮನವಿ ಮಾಡಿ ಒಂದೆರಡು ಮಾತಾಡೋಕ್ಕೆ ನಾನು ಇಷ್ಟಪಡ್ತೀನಿ. ಏನಾಗಿದೆ ಅಂದರೆ ನಮ್ಮಲ್ಲಿ ಈಗ ನೋಡಿ, ನಮ್ಮ ಸಂವಿಧಾನ ನಮಗೆ ಅವಕಾಶ ಕೊಟ್ಟಿದೆ. ಆ ಸಂವಿಧಾನ ಏನು ಅವಕಾಶ ಕೊಟ್ಟಿದೆ ಅಂದರೆ, ಸ್ಥಳೀಯ ಮಟ್ಟದ ಪಂಚಾಯತಿಂದ ಹಿಡಿದು ಪಾರ್ಲಿಮೆಂಟ್ವರೆಗೂ ಯಾವ ರೀತಿ ಜನಸೇವೆ ಮಾಡ್ಬೋದು, ಯಾವ ರೀತಿ ಜನಸೇವೆ ಮಾಡ್ಬೋದು ಅಂತ ಅವಕಾಶ ಕೊಟ್ಟಿದೆಯಲ್ಲ, ಆ ಅವಕಾಶಕ್ಕೆ ಚಾಲನೆ ಕೊಡಬೇಕಾದ್ರೆ ಯಾವುದೇ ಒಂದು ಪಕ್ಷದ ಸಿದ್ಧಾಂತ, ಪಕ್ಷದ ಪಕ್ಷ ಇರಬೇಕು. ಅದಕ್ಕೆ ನಮ್ಗೆ ಏನಾಗಿದೆ ಅಂದರೆ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಶಕ್ತಿ ಇರ್ತಕ್ಕಂಥ ಪ್ರಾದೇಶಿಕ ಪಕ್ಷ ಅಂದರೆ ಅದು ಜೆಡಿಎಸ್ ಪಕ್ಷ. ಯಾಕೆ ಅಂದರೆ ಈಗ ಏನಾಗಿದೆ, ರಾಷ್ಟ್ರೀಯ ಪಕ್ಷಗಳ ಒಂದು ಅವರ ಒಂದು ಕಾರ್ಯವೈಖರಿಯಿಂದ ಪ್ರಾದೇಶಿಕ ಪಕ್ಷಗಳನ್ನ ಅವ್ರು ತುಳ್ಕೊಂಡು ಬರ್ತಿದ್ದಾವಲ್ಲ, ಅದೇ ರಾಷ್ಟ್ರೀಯ ಪಕ್ಷಗಳು ಇವತ್ತು ಪ್ರಾದೇಶಿಕ ಪಕ್ಷಗಳಿಲ್ಲದೆ ಪಾರ್ಲಿಮೆಂಟಲ್ಲಾಗಲಿ ವಿಧಾನಸಭೆಯಲ್ಲಾಗಲಿ ಸರ್ಕಾರ ರಚನೆ ಮಾಡಕ್ಕೆ ಆಗ್ತಿಲ್ಲ.
ತಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಯಾಕೆ ಅಂತಂದ್ರೆ ಜೆಡಿಎಸ್ ಪಕ್ಷದಲ್ಲಿ ಬೆಳಿಲಿಕ್ಕೆ ಅವಕಾಶ ಇರ್ತಕ್ಕಂಥದ್ದು, ಜೆಡಿಎಸ್ ಪಕ್ಷದಲ್ಲಿ ಪ್ರತಿಯೊಬ್ಬ ಕಾರ್ಯಕರ್ತರಿಗೆ ಸಿಗ್ತಕ್ಕಂಥ ಗೌರವ ಬೇರೆ ಯಾವುದೇ ಪಕ್ಷದಲ್ಲೂ ಸಹ ಸಿಗೋದಿಲ್ಲ. ಇವತ್ತು ಜೆಡಿಎಸ್ ಪಕ್ಷ ಭಾರತೀಯ ಜನತಾ ಪಾರ್ಟಿ NDA ಅಂಗಪಕ್ಷವಾಗಿ ಇವತ್ತೇನು ಪೂಜ್ಯ ದೇವೇಗೌಡರು ಸಾಹೇಬರು, ಕುಮಾರಣ್ಣವರು, ಕೇಂದ್ರದ ನರೇಂದ್ರ ಮೋದಿಜಿಯವರ ಸಚಿವ ಸಂಪುಟದಲ್ಲಿ ಕುಮಾರಣ್ಣವರು ಇವತ್ತು ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವರಾಗಿ, ಇಡೀ ದೇಶದ ಮಂತ್ರಿಯಾಗಿ ಇವತ್ತೇನು ದೇಶದ ಉದ್ದಗಲಕ್ಕೂ ಸಹ ಅವರು ಎಂಪ್ಲಾಯ್ಮೆಂಟ್ ಅನ್ನ ಕ್ರಿಯೇಟ್ ಮಾಡಬೇಕು. ಯಾರು ಇವತ್ತು ಯುವಕರು ಹೆಚ್ಚು ವಿದ್ಯಾವಂತರಿದ್ದಾರೆ, ಅವ್ರಿಗೆಲ್ರಿಗೂ ಸಹ ಇವತ್ತು ಜಾಬ್ ಇಲ್ಲ, ಉದ್ಯೋಗಗಳಿಲ್ಲ. ಅಂತ ಉದ್ಯೋಗಗಳು ಸಿಗಬೇಕು ಅಂತೇಳಿ ದೇಶದ ಉದ್ದಗಲಕ್ಕೂ ಸಹ ಇವತ್ತು ಕುಮಾರಣ್ಣವರು ಹೊಸ ಕಾರ್ಖಾನೆಗಳನ್ನ ತರಬೇಕು ಅಂತೇಳಿ ಇವತ್ತು ಅವರು ಹಗಲು ರಾತ್ರಿ ಕಷ್ಟಪಟ್ಟು ಕೆಲಸವನ್ನ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಅವರು ಮಂಡ್ಯದಲ್ಲೂ ಸಹ ಏನಿವತ್ತು ಉದ್ಯೋಗ ಮೇಳ ಅಂತ ಏನೋ ಅವರು ಮಾಡಿದ್ರು. ಆ ಉದ್ಯೋಗ ಮೇಳದಲ್ಲಿ ಸುಮಾರು 3,000ಕ್ಕೂ ಹೆಚ್ಚು ಜನಕ್ಕೆ ಉದ್ಯೋಗವನ್ನ ಕೊಡಿಸಿರ್ತಕ್ಕಂಥದ್ದು ತಾವೆಲ್ಲ ನೋಡಿದ್ದೀರಿ. ಅದೇ ರೀತಿ ಇವತ್ತು ಬೆಂಗಳೂರು ನಗರದಲ್ಲಿ, ಬೆಂಗಳೂರು ಗ್ರಾಮಾಂತರದಲ್ಲಿ, ರಾಜ್ಯದಲ್ಲಿ ಅವರು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಚೈನಾ ವಿತ್ ಕಾಂಪಿಟ್ ಅಂತೇಳಿ ಚೈನಾದವರು ಇವತ್ತು ಯಾವ ರೀತಿ ಉದ್ಯೋಗಗಳು ಪಡೀತಾ ಇದ್ದಾರೆ ಅಂತ ಎಲ್ಲ ಕಡೆ ಕೈಗಾರಿಕೆಗಳನ್ನ ತರಬೇಕು ಅಂತೇಳಿ ರಾಜ್ಯದ 30 ಜಿಲ್ಲೆಗಳಲ್ಲೂ ಸಹ ಕೈಗಾರಿಕೆಗಳು ತರಬೇಕು. ನಮ್ಮ ರೈತರ ಮಕ್ಕಳು ಕರ್ನಾಟಕ ರಾಜ್ಯದಲ್ಲಿ ಉದ್ಯೋಗ ಸೃಷ್ಟಿ ಮಾಡಬೇಕು ಅಂತೇಳಿ ಅವರು ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾಗ ಏನು ಕೆಲಸ ಮಾಡ್ತಾ ಇದ್ರು, ಅದೇ ನಿಟ್ಟಿನಲ್ಲಿ ಇವತ್ತು ಕೇಂದ್ರದ ಮಂತ್ರಿಗಳಾಗಿ ಉದ್ಯೋಗ ಸಿಗಬೇಕು, ಉದ್ಯೋಗಗಳು ತರಬೇಕು, ಹೊಸ ಹೊಸ ಕಾರ್ಖಾನೆಗಳು, ಕಂಪನಿಗಳು ಈ ರಾಜ್ಯದಲ್ಲಿ ತರಬೇಕು ಅಂತೇಳಿ ಶ್ರಮ ವಹಿಸಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದೇ ನಿಟ್ಟಿನಲ್ಲಿ ಇವತ್ತು ತಾವು ನೋಡ್ತಾ ಇದ್ದೀರಿ, ಇವತ್ತು ತೆಲಂಗಾಣದಲ್ಲಿ ಇವತ್ತು ಅಲ್ಲಿನ ಮುಖ್ಯಮಂತ್ರಿಗಳು ಯಾವ ರೀತಿ ಗೌರವದಿಂದ ಕುಮಾರಣ್ಣವ್ರಿಗೆ ಕಾಣ್ತಾ ಇದ್ದಾರೆ. ಇವತ್ತು ಇಡೀ ರಾಜ್ಯದ ತೆಲಂಗಾಣದಲ್ಲಿ, ಆಂಧ್ರ ಪ್ರದೇಶದಲ್ಲಿ ಕುಮಾರಣ್ಣವ್ರ ಬಗ್ಗೆ ಯಾವ ರೀತಿ ಅಭಿಮಾನವನ್ನು ಮೆರೆಯುತ್ತಾ ಇದ್ದಾರೆ. ಅಲ್ಲಿ ಇವತ್ತು ಸುಮಾರು 11,500 ಕೋಟಿ ಒಂದು ಕಾರ್ಖಾನೆಗೆ ಕೊಟ್ಟು ಇವತ್ತು ಆ ಕಾರ್ಖಾನೆ ಉಳಿಸಿರ್ತಕ್ಕಂಥ ಕೀರ್ತಿ ಯಾರಿಗಾದ್ರೂ ಇದ್ರೆ ಅದು ಕುಮಾರಣ್ಣವ್ರಿಗೆ. ಅದು ನಮ್ಮ ಪಕ್ಷದ ಹೆಮ್ಮೆ, ಅದು ನಮ್ಮ ಪಕ್ಷದ ಕಾರ್ಯಕರ್ತರು ಪ್ರತಿಯೊಬ್ಬರು ಸಹ ಹೆಮ್ಮೆ ಪಟ್ಕೊಬೇಕಾಗಿರ್ತಕ್ಕಂಥ ವಿಚಾರ. ಇಂಥ ನಿಟ್ಟಿನಲ್ಲಿ ಕುಮಾರಣ್ಣವರು ಏನು ಕೆಲಸವನ್ನು ಮಾಡ್ತಾ ಇದ್ದಾರೆ, ಅವರ ಮಾರ್ಗದರ್ಶನದಲ್ಲಿ ಪೂಜ್ಯ ದೇವೇಗೌಡರು ಸಾಹೇಬರು ಏನು ಈ ಪಕ್ಷದ ಈ ಇಡೀ ವಯಸ್ಸಿನಲ್ಲೂ ಸಹ ನಾನು ಪಕ್ಷ ಕಟ್ತೀರಿ, ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಎರಡು ರಾಷ್ಟ್ರೀಯ ಪಕ್ಷಗಳ ಮಧ್ಯೆ ಒಂದು ಪ್ರಾದೇಶಿಕ ಪಕ್ಷ ಉಳಿಸಲೇಬೇಕು ಅಂತೇಳಿ ಈ ಒಂದು 92 93 ವಯಸ್ಸಿನಲ್ಲೂ ಸಹ ನಾನು ತಾವೆಲ್ಲ ಪಕ್ಷದ ಕೇಂದ್ರ ಕಚೇರಿಯಲ್ಲಿ ಸಭೆ ಮಾಡ್ಬೇಕಂತ ಹೇಳಿದ್ದಾರೆ. ಮಾರ್ಚ್ ನಂತರ ಇಡೀ ರಾಜ್ಯದ ಉದ್ದಗಲಕ್ಕೂ 31 ಜಿಲ್ಲೆಗಳಲ್ಲೂ ಪ್ರವಾಸವನ್ನು ಮಾಡ್ತೀನಿ ಅಂತ ಹೇಳಿ ಪಣ ತೊಟ್ಟಿದ್ದಾರೆ. ಅಂತ ಪೂಜ್ಯ ದೇವೇಗೌಡರು ಸಾಹೇಬರು ಈ ಇಡೀ ವಯಸ್ಸಿನಲ್ಲಿ ಏನಾದ್ರು ಪಕ್ಷ ಸಂಘಟನೆಯಲ್ಲಿ ಅವರ ಛಲ, ಅಂತ ಪಕ್ಷದ ಕಾರ್ಯಕರ್ತರು ಮುಖಂಡರಾಗಿ ನಾವು ಅವರಲ್ಲಿ ಸುಮಾರು 50-60% ಕೆಲಸ ಮಾಡೋದು ಬೇಡ, ಕನಿಷ್ಠ 10-20% ಕೆಲಸ ಮಾಡಿದ್ರೆ ಈ ಪಕ್ಷದಲ್ಲಿ ಮುಂಬರ್ತಕ್ಕಂಥ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ಸುಮಾರು 50ರಿಂದ 60 ಸೀಟನ್ನ ಈ ಬೆಂಗಳೂರು ನಗರದಲ್ಲಿ ನಾವು ಗೆಲ್ತೀವಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಏನಾಗಿದೆ ಈಗ ಎಲ್ಲ ರಾಜಕೀಯ ಪಕ್ಷಗಳಲ್ಲೂ ಒಂದು ಚುನಾವಣೆ ಹತ್ರ ಚುನಾವಣೆಗೋಸ್ಕರ ಅವರ ಸದಸ್ಯತ್ವ ಅವರು ಹೆಚ್ಚಿಸ್ಕೊಳ್ಳೋಕ್ಕೋಸ್ಕರ ಈ ಥರ ಒಂದು ನಾವು ಅಭಿಯಾನಗಳು ಮಾಡ್ತೀವಿ. ಅದೇ ರೀತಿಯಾಗಿ ನಾವು ಏನು JDS, ನಮ್ಮ JDS ಪಕ್ಷದ ವತಿಯಿಂದ ನಮ್ಮ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಏನು ಸದಸ್ಯತ್ವ ಅಭಿಯಾನಕ್ಕೆ ಇವತ್ತು ಚಾಲನೆ ಕೊಟ್ಟಿದ್ದೀವಿ. ಸನ್ಮಾನ್ಯ ರಮೇಶ್ ಗೌಡರು, ಮಾಜಿ ಶಾಸಕರು, ಅವರ ನೇತೃತ್ವದಲ್ಲಿ ಸಭೆಗೆ ಚಾಲನೆ ಕೊಟ್ಟಿದ್ದೀವಿ. ಅದೇ ರೀತಿಯಾಗಿ ಏನು ಸ್ಥಳೀಯ ಮುಖಂಡರುಗಳು, ಬೂತ್ ಮಟ್ಟದ ಮುಖಂಡರುಗಳಿಗೆ ಹಾಗೂ ಪ್ರದೇಶವಾರು ಮುಖಂಡರುಗಳು, ವಾರ್ಡ್ ಮುಖಂಡರುಗಳ ಒಂದು ನೇತೃತ್ವದಲ್ಲಿ ನಾವು ಮನೆ ಮನೆಗೂ ತೆರಳಿ JDS ಪಕ್ಷದ ಸದಸ್ಯತ್ವಕ್ಕೆ ನಾವು ಜನಗಳು, ಸಾರ್ವಜನಿಕರನ್ನ ನಾವು ಆಹ್ವಾನ ಮಾಡಿ ಆ ಸದಸ್ಯತ್ವಕ್ಕೆ ನಾವು ಇವತ್ತು ಚಾಲನೆ ಕೊಟ್ಟಿದ್ದೀವಿ. ಹಂಗಾಗಿ ಮುಂದೆ ಸದಸ್ಯತ್ವ ಕಂಡು ಮಾಡೋದು ಮೇಳ ಕಂಟಿನ್ಯೂ ಆಗುತ್ತೆ.
ಇವತ್ತು ಎಷ್ಟು ಸದಸ್ಯತ್ವ ನೋಂದಣಿ ಆಗಿರ್ಬೋದು ಸರ್?
ಇವತ್ತು
ಇವತ್ತು ನೋಂದಣಿ ಎಷ್ಟಾಗಿರ್ಬೋದು ಸರ್?
ಆಯಿತು, ಒಂದು 500 ಜನ ಇವತ್ತು ಸದಸ್ಯತ್ವಕ್ಕೆ ಒಂದು 500 ನೋಂದಣಿ ಮಾಡಿದ್ದಾರೆ, 500 ಜನ ನೋಂದಣಿ ಮಾಡಿದ್ದಾರೆ. ಅದೇ ರೀತಿಯಾಗಿ ನಾವು 5 ಲಕ್ಷ ಗುರಿ ಹೊಂದಿದ್ದೀವಿ. ಅತಿ ಹೆಚ್ಚು ಏನು ಕರ್ನಾಟಕ ವಿಧಾನಸಭಾ ಕ್ಷೇತ್ರಗಳ ಪೈಕಿ ಹಾಗೂ ಜಿಲ್ಲೆಗಳ ಪೈಕಿ ಏನು ನಮ್ಮ ಗಾಂಧಿನಗರ ವಿಧಾನಸಭಾ ಕ್ಷೇತ್ರ ಅತಿ ಹೆಚ್ಚು ನಾವು ನೋಂದಣಿ ಮಾಡಬೇಕು ಅಂತೇಳಿ ನಾವು, ಯಾಕೆಂದರೆ ಬೆಂಗಳೂರು ರಾಜಧಾನಿ ಗಾಂಧಿನಗರ, ಗಾಂಧಿನಗರ ಬಂದು ಬೆಂಗಳೂರು ಹೃದಯ ಭಾಗ ಹಾಗೂ ರಾಜ್ಯದ ಹೃದಯ ಭಾಗ. ಇಲ್ಲಿ ಸುಮಾರು 10 ಲಕ್ಷ ಜನ ಸರ್ಕ್ಯುಲೇಷನ್ ಇದೆ. 10 ಲಕ್ಷ ಜನ ಓಡಾಡೋ ಕಡೆ ನಮ್ಮ ರಾಜ್ಯದ ಪಕ್ಷದ ಕಚೇರಿಯೂ ಇದೆ. ಹಾಗಾಗಿ ನಾವು 5 ಲಕ್ಷ ಒಂದು ನೋಂದಣಿ ಮಾಡೋ ಗುರಿ ಹೊಂದಿದ್ದೀವಿ. ಹಾಗಾಗಿ ಎಲ್ಲರೂ ಸಹಕಾರ ಮಾಡ್ತಿದ್ದಾರೆ. ಹಾಗಾಗಿ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ.
ತಾವು ಕೇಂದ್ರ ಮಂತ್ರಿ ಆಗಿರೋದ್ರಿಂದ ಈಗ ಏನ್ ಬೆಂಗಳೂರಲ್ಲಿ ನಡೀತಕ್ಕಂಥ BBMP ಚುನಾವಣೆ ಮತದಾರರ ಮೇಲೆ ಅದು ಪ್ರಭಾವ ಬೀರುತ್ತಾ?
ಖಂಡಿತ ಬೀರುತ್ತೆ ಸರ್. ನೋಡಿ ಏನಾಗುತ್ತೆ, ಸನ್ಮಾನ್ಯ ಕುಮಾರಸ್ವಾಮಿ ಅವರು ಇವತ್ತು ಕೇಂದ್ರದಲ್ಲಿ NDA ನೇತೃತ್ವದ ಮೋದಿಜಿ ಸರ್ಕಾರದಲ್ಲಿ ಪ್ರಭಾವಿ ಮಂತ್ರಿಗಳಾಗಿದ್ದಾರೆ. ಈಗ ನಾವು ಒಂದು ನಮ್ಮ ಪಕ್ಷ JDS ಪಕ್ಷ ಅದರ ಮಿತ್ರ ಪಕ್ಷ ಆಗಿದೆ. ಆ ನಿಟ್ಟಿನಲ್ಲಿ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ NDA ಒಂದು ಏನು ಮೈತ್ರಿಕೂಟ ಒಂದು ನಮಗೆ ಆ ಒಂದು ಅಡ್ವಾಂಟೇಜ್ ನಾವು ದುರುಪಯೋಗ ಪಡಿಸ್ಕೊಂಡಿರಾ ಕಾರ್ಯಕರ್ತರನ್ನು ಹಿತದೃಷ್ಟಿಯಿಂದ ಸ್ಥಳೀಯ ಚುನಾವಣೆಗಳಿಗೆ, ಪಕ್ಷ ಸಂಘಟನೆಗೆ ಮತ್ತು ಸ್ಥಳೀಯ ಚುನಾವಣೆಗಳಿಗೆ ಸ್ಥಳೀಯ ನಾಯಕರಿಗೆ ಅವಕಾಶ ಕೊಟ್ಕೊಂಡು ರಾಷ್ಟ್ರ ಮಟ್ಟದಲ್ಲಿ ಪಕ್ಷಕ್ಕೆ, ಸ್ಥಳೀಯ ಮಟ್ಟದಲ್ಲಿ ಪಕ್ಷಕ್ಕೆ ಬೆಂಬಲ ಸಿಗುವ ರೀತಿಯಲ್ಲಿ ನಾವು ಕೆಲಸ ಮಾಡ್ತೀವಿ ಸರ್.
ತಮ್ಮನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದಂಥ ಎಲ್ಲ ಮುಖಂಡರುಗಳಿಗೆ ತಾವೇನು ಹೇಳಕ್ಕೆ?
ನೋಡಿ ಸರ್, ಏನಾಗಿದೆ, ನಮ್ಮಲ್ಲಿ JDS ಪಕ್ಷ ಒಂದು ರಾಜಕೀಯದ ಯೂನಿವರ್ಸಿಟಿ ಅಂತ ಕರಿಬೋದು. ಇಲ್ಲಿ ನಮ್ಮಲ್ಲಿ ಆ ಒಂದು ರಾಜಕೀಯ ಯೂನಿವರ್ಸಿಟಿಯಲ್ಲಿ ಬಂದಿದ್ದಾರೆ ಅಂದರೆ JDS ಪಕ್ಷದಲ್ಲಿ ತಾವು ಅರ್ಥ ಮಾಡ್ಕೊಳ್ಳಿ. ಹಂಗಾಗಿ ಅವಕಾಶ ದುರುಪಯೋಗ ಪಡಿಸ್ಕೊಂಡಿರೋಣ, ಅವಕಾಶ ಅತಿ ಹೆಚ್ಚು ಪಕ್ಷಕ್ಕೋಸ್ಕರ ನಾವು ದುಡಿದು ನಾವು ಪಕ್ಷ ಅಧಿಕಾರ ತಂದು ಹಾಗೂ ಜನಗಳಿಗೆ ಕಲ್ಯಾಣ ಕಾರ್ಯಕ್ರಮಗಳು ಮಾಡಬೇಕು ಅಂತ ನಾವು ಈ ಒಂದು ನಿರ್ಧಾರ ತೊಗೊಂಡಿದ್ದೀವಿ. ಅದಕ್ಕೆಲ್ಲ ಮುಖಂಡರು ಸಹಕಾರ ಕೊಡ್ತಿದ್ದಾರೆ. ಧನ್ಯವಾದ.
ಆಯ್ತಾ? ಬರ್ಲ ಸರ್?